ಯಾವುದೇ ರೀತಿಗೆ ಜನರಿಗೆ ಪರಿಹಾರ ಇಲ್ಲ ಈ ರೀತಿಯ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇದಕ್ಕೊಂದು ಭ್ರಷ್ಟಾಚಾರದ ಕ್ರಾಂಗಳು ಹೊರಬರುತ್ತಿರುವಂಥ ಸಂದರ್ಭದಲ್ಲಿ ಜನರ ಗಮನ ಬೇರೆ ಕಡೆ ಸಲಿಬೇಕು ನವೆಂಬರ್ದಲ್ಲಿ ಅಧಿಕಾರ ಹಸ್ತಾಂತರ ಆಗ್ತದೆ ಅನ್ನುವಂಥ ಸುಂದಿ ಇರುವಂಥ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವರನ್ನ ಒಲಿಸಬೇಕು ಹಿಂದೂ ಸಮಾಜವನ್ನು ಹೊರಗೆ ಹಾಕಬೇಕು ಕೇವಲ ಅಧಿಕಾರ ಹಿಡಿಲಿಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಲಿಕ್ಕೆ ತಮ್ಮ ಜೊತೆ ಲೆಫ್ಟಿಸ್ಟ್ಗಳ ದೇಶದಲ್ಲಿ ಏನು ವ್ಯವಸ್ಥೆ ಇದೆ ಎಲ್ಲ ವ್ಯವಸ್ಥೆಯನ್ನು ವಿರೋಧಿಸುವಂಥ ಎಲ್ಲ ವ್ಯವಸ್ಥೆಗೆ ವಿರುದ್ಧವಾಗಿ ಆ ಎಲ್ಲ ವ್ಯವಸ್ಥೆಗಳನ್ನು ಮುರಿಬೇಕು ಅಂತ ಕೆಲಸ ಮಾಡ್ತಿರುವಂಥ ಎಡಪಂಥೀಯ ವಿಚಾರಧಾರೆ ಇರುವಂಥವ್ರ ನಮ್ಮ ಭಾರತೀಯ ಧರ್ಮದ ಬಗ್ಗೆ ಗೌರವ ಇಲ್ಲದ ಭಾರತೀಯ ಸಂಸ್ಕೃತಿಯ ಬಗ್ಗೆ ಗೌರವ ಇಲ್ಲದಂಥ ಹಿಂದೂ ಸಮಾಜದ ಬಗ್ಗೆ ಸಾಕಷ್ಟು ಚಿಂತೆ ಹಾಗೂ ಗೌರವ ಇಲ್ಲದಂಥ ಎಲ್ಲ ವ್ಯವಸ್ಥೆಗಳನ್ನ ಮುಗಿಸ್ಬೇಕು ಅಂತ ವಿಚಾರ ಮಾಡಿರುವಂತ ಎಡಪಂಥಿಯನ್ನ ತಮ್ಮ ಜೊತೆ ಕೊಂಡು ಆ ಎಡಪಂಥೀಯರ ಜೊತೆ ಕೂಡಿ ಇವತ್ತು ಹಿಂದೂ ಸಮಾಜವನ್ನ ಇಡೀ ಕರ್ನಾಟಕವನ್ನ ಒಂದು ರೀತಿ ಗೊಂದಲಕ್ಕೆ ಲೀಡ್ ಮಾಡಿ ಇಡೀ ಸಮಾಜವನ್ನು ಒಡೆಯುವಂತ ಕೆಲಸ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಮಾಡಾತ ಈ ಪ್ರಯತ್ನ ಅವರಿಗೆ ಹೊಸದಲ್ಲ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕೂಡ ಲಿಂಗಾಯತ ವೀರಶೈವ ಧರ್ಮವನ್ನು ಹೊಡೆಯಲಿಕ್ಕೆ ಪ್ರಯತ್ನ ಮಾಡಿದರು ಅವಾಗೂ ಕೂಡ ಇಡೀ ರಾಜ್ಯಾದ್ಯಂತ ದುಡ್ಡನ್ನು ಖರ್ಚು ಮಾಡಿ ಸಮಾವೇಶಗಳನ್ನು ಆರೈಕೆ ಮಾಡಿದರು ಆ ಸಮಾವೇಶದ ಕಾರಣಕ್ಕಾಗಿ ವೀರಶೈವ ಲಿಂಗಾಯತ ಸಮಾಜ ಒಂದಾಗಿ ಇವರು ನನ್ನ ಅಂತ ಹೇಳಿ ಸಿದ್ದರಾಮಯ್ಯನವರು ಹೊಡೀಲಿಕ್ಕೆ ಪ್ರಯತ್ನ ಮಾಡ್ತಾರಂಥೇಳಿ ಮಾಡಿ ಒಂದಾಗಿ ದೊಡ್ಡ ಪ್ರಮಾಣದಲ್ಲಿ ಒಂದಾಗಿ ಅವ್ರನ್ನ ಮನೆ ಕಳಿಸುವಂತ ವ್ಯವಸ್ಥೆ ಮಾಡಿದ್ವಿ ಇವತ್ತು ಇನ್ನೂರು ಎರಡು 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 ವರ್ಷ ಒಂಬತ್ತಿನ ಎಲೆಕ್ಷನ್ ನಾವು ಆದ್ರೆ ನನ್ನ ಅಧಿಕಾರ ಇನ್ನೊಂದು ನಾಲ್ಕು ಮೂರ್ನಾಲ್ಕು ದಿನದಲ್ಲಿ ಹೋಗ್ಬೋದು ಅದಕ್ಕಿಂತ ಮೊದಲು ಸೋನಿಯಾ ಗಾಂಧಿಗೆ ರಾಹುಲ್ ಗಾಂಧಿಗೆ ನಾವು ತೋರ್ಸೋಣ ನಿಮ್ಮನ್ನ ಪ್ರೀತಿ ನಿಮ್ಮನ್ನ ನಿಮ್ಮ ಪ್ರೀತಿ ತೆಗೆದುಕೊಳ್ಳಾಕ ನಿಮ್ಮನ್ನ ಮೆಚ್ಚಿಸಾಕ ನಾವು ಯಾವುದೇ ಯಾವುದೇ ನಾವು ಹೋಗಾಕ ಅಂತ ಹೇಳಿ ಸಿದ್ದರಾಮಯ್ಯನವರು ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ ಇವತ್ತು ಬ್ರಾಹ್ಮಣ ಕೃಷನ್ನು ಜಾತಿ ಸಮೀಕ್ಷೆಯಲ್ಲಿ ಬ್ರಾಹ್ಮಣ ಕೃಷನ್ನು ಜಂಗಮ ಕೃಷ್ಣನ್ನು ನೇಕಾರ ಕೃಷ್ಣನ್ನು ಮಾದಿಕ ಕೃಷ್ಣನು ಚಲವಾದಿ ಕೃಷ್ಣನ್ನು ಈ ರೀತಿ ಎಲ್ಲ ನಮ್ಮ ಹಿಂದೂ ಸಮಾಜದ ಜಾತಿಗಳ ಮೇಲೆ ಜಾತಿಗಳ ಮುಂದೆ ಕ್ರಿಶನ್ರ ಹೆಸರನ್ನು ಇಟ್ಕೊಂಡು ಒಂದು ಜಾತಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ ಯಾವುದೇ ರೀತಿಯ ಅದಕ್ಕೆ ಕಳಾಬುಣ ಇಲ್ಲದಂತದ್ದು ಇವತ್ತು ಕ್ರಿಶ್ಚಿಯನ್ ಸಮಾಜ ಆಗಲಿ ಮುಸ್ಲಿಂ ಸಮಾಜ ಆಗಲಿ ನಮ್ಮಲ್ಲಿ ಯಾವುದೇ ರೀತಿಯ ಜಾತಿಗಳಿಲ್ಲ ನಮ್ಮಲ್ಲಿ ಮೇಲು ಕೇಳು ಮೇಲು ಕೇಳು ಇಲ್ಲ ಹೇಳಿ ಹೇಳ್ಕೊಂಡು ಅವರು ಇವತ್ತು ಮತಾಂತರವನ್ನು ಮಾಡ್ತಾರೆ ಆ ಮತಾಂತರದ ಮಾಡಿದ ಅವ್ರಿಗೂ ಕೂಡ ಅನುಕೂಲ ಆಗಲಿ ಮತಾಂತರ ಕೂಡ ಅನುಕೂಲ ಆಗಲಿ ಅದ್ರ ಜೊತೆ ಜನರಲ್ಲಿ ಒಂದು ರೀತಿ ಗೊಂದಲನ ಸೃಷ್ಟಿ ಮಾಡಿ ಜಾತಿ ಜಾತಿಗಳ ನಡುವ ಧರ್ಮ ಧರ್ಮಗಳ ನಡುವ ಜನರ ನಡುವ ಜಗಳ ಹಂಚುವಂಥ ಕೆಲಸ ಅವ್ರ ನಡುವ ವಿಷ ಬೀಜ ಬಿತ್ತುವಂಥ ಕೆಲಸ ಅವ್ರಿಗೆ ಮನಸ್ತಾಪ ಬರುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯನವರು ಮಾಡಕತ್ತಾರೆ